ಶ್ರೀ ಶಾರದಾಶ್ರಮದಲ್ಲಿ ಜಿ ಎಸ್ ಬಾಟೆಯವರ ಸ್ಮೃತಿಗಳ ಪ್ರವಚನ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಸದಾಶಿವ ಭಾಟಿಯವರ ಮಗ ಜಿ ಎಸ್ ಬಾಟೆಯವರ ಸ್ಮೃತಿಗಳ ಪ್ರವಚನ ಕಾರ್ಯಕ್ರಮವನ್ನು ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ನಡೆಸಿಕೊಟ್ಟರು. ಕಾರ್ಯಕ್ರಮದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ ಹಾಗೂ ದಿವ್ಯಾತ್ರೇಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವನಜಾಕ್ಷಿ ಮೋಹನ್, ಪಿಎಸ್ ಮಾಣಿಕ್ಯ ಸತ್ಯನಾರಾಯಣ, ಗೀತಾ ವೆಂಕಟೇಶ ರೆಡ್ಡಿ, ಅನ್ವಿಕಾ ನಾಗರಾಜ್, ಯತೀಶ್ ಎಂ ಸಿದ್ದಾಪುರ, ವೀಣಾ ಮಂಜುನಾಥ, ಸುಮನಾ ಕೋಟೇಶ್ವರ, ಕಾವೇರಿ ಸುರೇಶ್ ಯಾದವ್, ಉಷಾ ಶ್ರೀನಿವಾಸ್, ಚೆನ್ನಕೇಶವ, ಭಾವನಾ, ಚೇತನ್, ಋತಿಕ್, ಜಗದೀಶ್, ಸೋಮನಾಥ್, ಮಂಜುಳಾ ಉಮೇಶ್, ಸಂಧ್ಯಾ ಸುಧಾಕರ್ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
ಇರ್ತಾ ಇರಲಿಲ್ಲ. ಯಾರಾದರೂ ರೈಲು ಟಿಕೆಟ್ ಅನ್ನು ಮಾಡಿಸಿಕೊಟ್ರೆ ರೈಲಿನಲ್ಲಿ ಹೋಗ್ತಾ ಇದ್ರು, ಇಲ್ಲದಿದ್ರೆ ಕಾಲ್ನಡಿಗೆಯಲ್ಲೇ ಹೋಗ್ತಾ ಇದ್ರು. ಮತ್ತು ಯಾರಾದರೂ ಮುಂದಿನ ಊರಲ್ಲಿ ತಮಗೆ ಪರಿಚಿತರು ಯಾರಾದರೂ ಇದ್ದಾರೆ ಅಂತ ಅವರ ಪರಿಚಯ ಪತ್ರ ಕೊಟ್ರೆ ಅವರ ಮನೆಯಲ್ಲಿ ಹೋಗಿ ಉಳಿದುಕೊಳ್ತಾ ಇದ್ರು, ಇಲ್ಲಾಂದ್ರೆ ಮತ್ತೆ ಮುಂದಿನ ಊರಿಗೆ ಹೋಗ್ತಾ ಇದ್ರು. ಈ ರೀತಿ ಅವರು ಸಂಚಾರವನ್ನು ಮಾಡ್ತಾ ಇದ್ರು. ಸ್ವಾಮೀಜಿ ಕೊಲ್ಲಾಪುರಕ್ಕೆ ಬರಲಿಕ್ಕೆ ಮುಂಚೆ ಭಾವನಗರ ಭಾವನಗರ ಎಂಬಲ್ಲಿಂದ ಬಂದಿರ್ತಾರೆ. ಭಾವನಗರದ ರಾಜ ಅವರಿಗೆ ಕೊಲ್ಲಾಪುರದಲ್ಲಿ ಪರಿಚಯ ಪತ್ರವನ್ನು ಕೊಟ್ಟಿರ್ತಾನೆ. ಅದಕ್ಕೆ ಮುಂಚೆ ಸ್ವಾಮೀಜಿ ಮುಂಬೈ ಮುಂಬಯಿಯಲ್ಲಿ ಇರ್ತಾರೆ. ಸ್ವಾಮೀಜಿ ಮುಂಬೈಯಲ್ಲಿ ಉಳಿದುಕೊಂಡಿದ್ರೋ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಜಿ ಎಸ್ ಭಾಟೆ ಬರೀತಾನೆ. ಆದರೆ ಸ್ವಾಮೀಜಿ ಮುಂಬೈಯಲ್ಲಿ ಉಳಿದುಕೊಂಡಿರ್ತಾರೆ. ಮುಂಬೈಯಲ್ಲಿ ಶ್ರೀರಾಮಕೃಷ್ಣರ ಒಬ್ಬ ಭಕ್ತ, ಅವನ ಹೆಸರು ಕಾಳಿಪದ ಘೋಷ್. ಅವನ ಕಥೆ ನಮಗೆಲ್ಲ ಗೊತ್ತಿದೆ. ಅವನು ಸ್ಮೃತಿಗಳನ್ನು ಯಾವ ರೀತಿ ಹಂಚಿಕೊಂಡಿದ್ದಾರೆ. ಶ್ರೀ ಜಿ ಎಸ್ ಭಾಟೆ ಯಾರು ಅಂದ್ರೆ ಸದಾಶಿವ ಭಾಟೆ ಅವರ ಮಗ. ಸದಾಶಿವ ಭಾಟೆ ಅವರ ಮನೆಯಲ್ಲಿ ಸ್ವಾಮಿ ವಿವೇಕಾನಂದರು ಬೆಳಗಾವಿಯಲ್ಲಿ ನಾಲ್ಕು ದಿನ ಉಳಿದುಕೊಂಡಿದ್ರು, ನಾಲ್ಕು ಅಥವಾ ಐದು ದಿನ ಉಳಿದುಕೊಂಡಿದ್ರು. ಆಗ ಜಿ ಎಸ್ ಭಾಟೆ ಅವರು ಇನ್ನೂ ಚಿಕ್ಕ ಹುಡುಗ. ಸ್ವಾಮೀಜಿಯವರ ವ್ಯಕ್ತಿತ್ವದ ಪ್ರಭಾವ ಅವರ ಮೇಲೆ ಯಾವ ರೀತಿ ಆಗಿದೆ ಎಂಬುದನ್ನು ನಾವು ಈ ಸ್ಮೃತಿ ಪುಟಗಳಲ್ಲಿ ನೋಡಬಹುದು. ಅವರು ಹೇಳ್ತಾರೆ, ಸಾವಿರದ ಎಂಟುನೂರ ತೊಂಬತ್ತೆರಡರ ಇಸ್ವಿಯಲ್ಲಿ ಸ್ವಾಮಿ ವಿವೇಕಾನಂದರು ಬೆಳಗಾವಿಗೆ ಬಂದಾಗ ನಮ್ಮ ಮನೆಯಲ್ಲಿ ಉಳಿದುಕೊಂಡಿದ್ರು. ನನಗೆ ದಿನಾಂಕ ನೆನಪಿಲ್ಲ. ಸ್ವಾಮೀಜಿ ಮದ್ರಾಸಿಗೆ ಹೋಗುವುದಕ್ಕೆ ಆರು ತಿಂಗಳು ಮುಂಚೆ ಬೆಳಗಾವಿಯಲ್ಲಿ ಇದ್ರು. ಇದೇ ವೇಳೆಗೆ ಅವರು ಮದ್ರಾಸಿಗೆ ಹೋದಾಗ ಅಲ್ಲಿ ಅಭಿಮಾನಿಗಳನ್ನೆಲ್ಲ ಒಟ್ಟುಗೂಡಿಸಿ ಆ ಅಭಿಮಾನಿಗಳು ಸ್ವಾಮೀಜಿಯವರನ್ನು ಧನ ಸಂಗ್ರಹಣೆ ಮಾಡಿ ವಿದೇಶಕ್ಕೆ ಕಳುಹಿಸಿಕೊಟ್ಟಿದ್ದು ಇದೇ ಸಂದರ್ಭದಲ್ಲಿ. ಸ್ವಾಮೀಜಿ ಅನಂತರ ವಿಶ್ವ ಪ್ರಸಿದ್ಧರಾದರು, ಜಗತ್ ಪ್ರಸಿದ್ಧರಾದರು. ಆದರೆ ಬೆಳಗಾವಿಗೆ ಬರುವ ಹೊತ್ತಿಗೆ ಅವರು ಇನ್ನೂ ಪ್ರಸಿದ್ಧರಾಗಿರಲಿಲ್ಲ. ಆ ರೀತಿ ಅವರು ಪ್ರಸಿದ್ಧರಾಗಿ ಇಲ್ಲದೇ ದಿನಗಳಲ್ಲಿ ಯಾವ ರೀತಿ ಇದ್ರು ಎಂಬುದನ್ನು ನಾವು ಬಹಳ ಕುತೂಹಲದಿಂದ ಗಮನಿಸಬಹುದು. ಮುಂಬೈಯಲ್ಲಿ ಇರ್ತಾನೆ, ಅವನ ಮನೆಯಲ್ಲಿ ಸ್ವಾಮೀಜಿ ಮುಂಬೈಯಲ್ಲಿ ಉಳಿದುಕೊಂಡಿದ್ದರು. ಹೀಗೆ ಸ್ವಾಮೀಜಿ ಮುಂಬೈ, ಪುಣೆ, ಭಾವನಗರ, ಮಹಾಬಲೇಶ್ವರ, ಕೊಲ್ಲಾಪುರ ಮಾರ್ಗವಾಗಿ ಬೆಳಗಾವಿಗೆ ಬಂದರು. ಬೆಳಗಾವಿಯಲ್ಲಿ ಸ್ವಾಮೀಜಿ ಯಾರ ಮನೆಯಲ್ಲಿ ಉಳಿದುಕೊಂಡಿದ್ರು? ಶ್ರೀ ಭಾಟೆ ಅಥವಾ ಸದಾಶಿವ ಭಾಟೆ ಅವರ ಮನೆಯಲ್ಲಿ ಸ್ವಾಮೀಜಿ ಒಂದು ನಾಲ್ಕು ದಿನ ಉಳಿದುಕೊಂಡಿರ್ತಾರೆ. ಸ್ವಾಮೀಜಿಯನ್ನು ನೋಡಿದ ಕೂಡಲೇ ಇವರು ಬೇರೆ ಎಲ್ಲ ಸನ್ಯಾಸಿಗಳ ಹಾಗೆ ಅಲ್ಲ ಅನ್ನುವ ಭಾವನೆ ಯಾರಿಗಾದರೂ ಬಂದು ಬಿಡ್ತಾ ಇತ್ತು. ಅವರ ಇಡೀ ವ್ಯಕ್ತಿತ್ವ ಅಷ್ಟು ತೇಜಸ್ವಿಯಾಗಿತ್ತು. ಅವರನ್ನು ನೋಡಿದ್ರೆ ಇನ್ನೊಮ್ಮೆ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಸ್ವಾಮೀಜಿ ಜಪಾನಲ್ಲಿ ಹೋಗಿದ್ದಾಗ ಅಲ್ಲಿ ಸ್ವಾ ಅವರ ಹಡಗು ಅಮೇರಿಕಕ್ಕೆ ಹೋಗುವ ಮುನ್ನ ಅವರ ಹಡಗು ಯೋಕೋಹಾಮದಲ್ಲಿ ಕೆಲವು ದಿನ ನಿಂತಿರುತ್ತೆ. ಆ ಸಮಯದಲ್ಲಿ ಸ್ವಾಮೀಜಿ ಜಪಾನ್ ಒಳಗಡೆ ಸಂಚಾರ ಮಾಡಿ ಬಂದಿರ್ತಾರೆ. ಆಗ ಅವರನ್ನು ನೋಡಿದ ಪ್ರತಿಯೊಬ್ಬರು ಇನ್ನೊಂದು ಸಲ ಅವರನ್ನು ನೋಡಿದ್ರಂತೆ. ಯಾಕೆ ಅಂದ್ರೆ ಅವರು ಯೋಚಿಸ್ತಿದ್ರಂತೆ, ನಾವು ಏನು ಬುದ್ಧನನ್ನು ನೋಡ್ತಾ ಇದ್ದೇವಾ ಹೇಗೆ? ಜಿ ಎಸ್ ಭಾಟೆ ಬರೆಯುತ್ತಾರೆ, ಸ್ವಾಮೀಜಿ ಬೇರೆ ಎಲ್ಲ ಸನ್ಯಾಸಿಗಳ ಹಾಗೆ ಇರಲಿಲ್ಲ. ಏನು ವ್ಯತ್ಯಾಸ ಇತ್ತು ಅಂತ ಅವರು ಬರೀತಾರೆ. ಸ್ವಾಮೀಜಿ ಮೇಲ್ಗಡೆ ಜುಬ್ಬಾ ತರ ಹಾಕೊಳ್ತಾ ಇದ್ರು. ಇದನ್ನು ಯಾಕೆ ಹೇಳಿದ್ರು ಅಂದ್ರೆ, ಸನ್ಯಾಸಿಯಾದವನು ಹೊಲಿದಿರುವ.
ಬಟ್ಟೆಯನ್ನು ಹಾಕಬಾರ್ದು ಅಂತ ಒಂದು ನಿಯಮ ಇದೆ. ಅದಕ್ಕಾಗಿ ಸಂಪ್ರದಾಯಸ್ಥ ಮಠಗಳ ಸಾಧುಗಳು ನೋಡಿ, ಅವರು ಬಟ್ಟೆಯನ್ನು ಸುಮ್ಮನೆ ಸುತ್ತಕೊಳ್ತಾರೆ ಮೇಲೆ. ಯಾವ ಹೊಲಿದ ಬಟ್ಟೆಯನ್ನು, ಶರ್ಟು, ಜುಬ್ಬ ಅದನ್ನು ಹಾಕೊಳ್ಳಲ್ಲ. ಆದ್ರೆ ಸ್ವಾಮಿ ವಿವೇಕಾನಂದರು ಜುಬ್ಬ ಥರ ಕಾವಿ ಬಟ್ಟೆಯನ್ನು ಹಾಕೊಂಡಿದ್ರು. ಇದು ಒಂದು ವ್ಯತ್ಯಾಸ. ಆಮೇಲೆ ಸಾಮಾನ್ಯವಾಗಿ ಸಾಧುಗಳು ಅಂದ್ರೆ ಅದು ಮರದ ಚಪ್ಪಲಿ ಇರುತ್ತಲ್ಲ, ನೋಡಿದ್ದೀರಾ ನೀವು? ಎಲ್ಲರೂ ಹಾಕೊಳ್ತಾರಲ್ಲ, ಟಪ್ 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 ಶಬ್ದ ಮಾಡ್ತಾ ಇರುತ್ತೆ, ಹಾಕೊಂಡಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ಅವರ ಅವರ ಫೋಟೋದಲ್ಲಿ ಸಿಗುತ್ತೆ. ಆದ್ರೆ ಸ್ವಾಮೀಜಿ ಬೆಳಗಾವಿಗೆ ಬಂದ ಅವಧಿಯಲ್ಲಿ ಪಾದುಕೆಯನ್ನು ಹಾಕೊಂಡಿರ್ಲಿಲ್ಲ. ಅವರು ಕೊಲ್ಲಾಪುರದ ಚಪ್ಪಲಿಯನ್ನು ಹಾಕಿಕೊಂಡಿದ್ರಂತೆ. ಮತ್ತು ಸ್ವಾಮೀಜಿಯವರು ಬೇರೆ ಎಲ್ಲ ಸಾಧು ಸನ್ಯಾಸಿಗಳ ಹಾಗೆ ದಂಡವನ್ನು ಹಿಡಿದುಕೊಂಡಿರ್ಲಿಲ್ಲ. ಅವರು ಒಂದು ದಂಡ ಹಿಡ್ಕೊಂಡಿದ್ರಂತೆ. ಆ ದಂಡ ಯಾವ ರೀತಿ ಇತ್ತಂದ್ರೆ ವಾಕಿಂಗ್ ಸ್ಟಿಕ್ ಇದೆಯಲ್ಲ, ಆ ರೀತಿ ಇತ್ತದು. ವಾಕಿಂಗ್ ಸ್ಟಿಕ್ ತರ ಇರುವಂತಹ ಒಂದು ದಂಡವನ್ನು ಅವರು ಹಿಡಿದುಕೊಂಡಿದ್ರು. ಆ ದಂಡ ಇವತ್ತಿಗೂ ಕೂಡ ಬೆಳಗಾವಿಯಲ್ಲಿ ಜಿ ಎಸ್ ಭಾಟೆ ಅವ್ರ ಮನೆ ಇದೆಯಲ್ಲ, ಮ್ಯೂಸಿಯಂ ಇದೆಯಲ್ಲ, ಬೆಳಗಾವಿ ರಾಮಕೃಷ್ಣ ಮಿಷನ್ ಆಶ್ರಮದ್ದು ಸಬ್ ಸೆಂಟರ್, ಅಲ್ಲಿ ಅದನ್ನು ಜೋಪಾನವಾಗಿ ಇಟ್ಟಿದ್ದಾರೆ. ಆ ದಂಡ ಈಗಲೂ ಅಲ್ಲಿದೆ. ಅದಕ್ಕೆ ಸ್ವಾಮಿ ಪುರುಷೋತ್ತಮಾನಂದಜಿಯವರು ತಮಾಷೆ ಮಾಡ್ತಾ ಇದ್ರು, ನೀವು ದಂಡ ನೋಡ್ಕೊಂಡು ಬಂದ್ರಾ, ದಂಡ ನೋಡಿದ್ದು ದಂಡ ಆಗ್ಬಾರ್ದು ಅಂತ ತಮಾಷೆ ಮಾಡ್ತಾ ಇದ್ರು ಅವರು ಸ್ವಾಮೀಜಿಯವರು.